ಅಪ್ಪು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪ್ರಕೃತಿ ಬೆಳೆಸಿ, ಪ್ರಾಣಿಗಳನ್ನು ಉಳಿಸಿ, ಮರ ಬೆಳೆಸಿ, ನಾಡು ಉಳಿಸಿ ಅಂತ ನೀವು ಎಷ್ಟೋ ಕಡೆ ಸ್ಲೋಗನ್ನ ನೀವು ನೋಡಿರ್ತೀರ. ಆದರೆ ಮೈಸೂರಿನಲ್ಲಿ ಒಂದು ಘಟನೆ, ನಜರ್ಬಾದ್ನಲ್ಲಿರುವ ವೆಂಕಟಲಿಂಗಯ್ಯ ವೃತ್ತದಿಂದ ಹೈದರಾಲಿ ರಸ್ತೆಯಲ್ಲಿರುವ 30 ಮರಗಳನ್ನು ರಸ್ತೆ ಅಗಲೀಕರಣಕ್ಕೋಸ್ಕರ ಕಡಿದು ಹಾಕಿದ್ದಾರೆ. ಆ ರೋಡಿನಲ್ಲಿ ಎಷ್ಟು ಜನ ಮರದ ನೆರಳಿನಲ್ಲಿ ತಣಿವಾರಿಸಿಕೊಳ್ಳುತ್ತಿದ್ದರು. ತಂಪಾಗಿದ್ದ ಜಾಗವನ್ನು ಬರಿದು ಮಾಡಿದ್ದಾರೆ. ಅಷ್ಟು ಮರಗಳನ್ನು ಬೆಳೆಸಲು ಮತ್ತೆ ಸಾಧ್ಯವೇ ಅಂತ ಜನಗಳ ಪ್ರಶ್ನೆಯಾಗಿದೆ. ಇದೇ ರೀತಿ ನಾವು ಪ್ರಕೃತಿಯ ನಾಶ ಮಾಡಿ ಬಂದರೆ ಎಷ್ಟು ಸರಿ? ಇದೆಲ್ಲ ಸರ್ಕಾರ ಗಮನಕ್ಕೆ ಬಂದು ಇನ್ನು ಮುಂದೆ ಆದರೂ ಮರಗಳನ್ನು ನಾಶ ಮಾಡುವುದರ ವಿಷಯದಲ್ಲಿ ಗಮನ ಹರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಅಪ್ಪು ನ್ಯೂಸ್ ಕನ್ನಡ, ಗುರುಪ್ರಸಾದ್ ವರದಿಗಾರರೊಂದಿಗೆ.